Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಸರ್ವ ಜನಾಂಗದ ಶಾಂತಿ ಸಮನ್ವಯ ಸಂತ ಪ್ರವಾದಿ ಮಹಮ್ಮದ್ ಆಗಿದ್ದಾರೆ ಎಂದು ಮಹಬೂಬ್ ಸಾಬ್ ಲಕ್ಷ್ಮೇಶ್ವರ ಹೇಳಿದರು. ಮಾನವ ಕುಲಕ್ಕೆ ಶಾಂತಿಯ ಸಂದೇಶವನ್ನು ಸಾರಿದ ಹಾಗೂ ಜಾತಿ, ಮತ, ಧರ್ಮ, ಪಂಥಗಳ ಭೇದ ಭಾವವಿಲ್ಲದೆ ಪ್ರಪಂಚದ ಸರ್ವ ಜನಾಂಗದ ಶಾಂತಿಯ ಸಮನ್ವಯ ಸಂತರಾದಂತಹ ಪ್ರವಾದಿ ಮಹಮ್ಮದ್ ಪೈಗಂಬರವರ ಹುಟ್ಟುಹಬ್ಬದ ಸವಿ ನೆನಪಿನಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಶಿರಹಟ್ಟಿ ತಾಲೂಕಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಮಹಬೂಬ್ ಸಾಬ್ ಲಕ್ಷ್ಮೇಶ್ವರ್ ಹೇಳಿದರು. ಅವರು ಶಿರಹಟ್ಟಿ ಪಟ್ಟಣದಲ್ಲಿ ಇಂದು ಸೋಮವಾರ ಈದ್ ಮಿಲಾದ್ ಹಬ್ಬದ ಆಚರಣೆಯ ನಂತರ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದ್ ಮುತಾವಲಿಯಾದ ಜನಾಬ್ ಮಹಜರ್ ಖಾನ್ ಪಠಾನ್, ಮಹಮ್ಮದ್ ಕುರೇಶಿ, ಹುಮಾಯೂನ್ ಮಾಗಡಿ, ಹಾಜಿ ಅಬ್ದುಲ್ ಗನಿ ಕುಬ್ಸದ್, ಅಶ್ರತ್ ಅಲಿ ಡಾಲಾಯತ್, ಇಸಾಕ್ ಕಾದ್ರಳ್ಳಿ, ಮುಸ್ತಾಕ್ ಚೋರ್ಗಸ್ತಿ, ಶೌಕತ್ ಅಲಿ ಮನಿಯಾರ್, ಹೈದರ್ ಅಲಿ ಮನಿಯಾರ್, ಫಕ್ರು ಸಾಬ್ ಕಳ್ಳಿಮನಿ, ಗರೀಬ್ ಸಾಬ್ ಅಂಗಡಿ ಸೇರಿದಂತೆ ಊರಿನ ಸಮಸ್ತ ಮುಸ್ಲಿಂ ಬಾಂಧವರು, ಹಿರಿಯರು ಹಾಗೂ ಯುವಕರು ಈ ಜುಲೂಸ್ನಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Bureau report Shashidhar Sirsangi, Pratidhwani Kannada digital media, Karnataka. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ, ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: nine three eight zero four three nine six eight seven, eight zero five zero six zero six one six seven.